ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಬಂದ್ಬಿಟ್ಟು ಸನ್ ಭಾನುವಾರ ಸಂಜೆ ಫುಲ್ಲು ಮಳೆ ಮೋಡದ ಥರ ಆಗಿತ್ತು. ಸೊ ಭಾನುವಾರ ಎಂಟು ಗಂಟೆ ಎಂಟೂವರೆಗೆ ಸ್ಟಾರ್ಟ್ ಆಗಿರೋ ಮಳೆ ಮತ್ತು ಸೋಮವಾರ ಬೆಳಿಗ್ಗೆ ಏಳು ಗಂಟೆ ಏಳು ಗಂಟೆಗೆ ಏನು ಸ್ಟಾಪ್ ಆಯಿತು, ಅಷ್ಟು ಮಳೆ ಬಂತು. ಮಳೆ ಮಾತ್ರ ಚೆನ್ನಾಗಿ ಬಂತು. ಇನ್ನೊಂದೇನೆಂದರೆ ತುಂಬ ಗುಡುಗು ಮಿಂಚು ಬರ್ತಾ ಇದೆ, ಮಳೆ ಕಡಿಮೆ ಬರ್ತಾ ಇದೆ, ಗುಡುಗು ಮಿಂಚು ಜಾಸ್ತಿ ಇದೆ. ಹೆಂಗೋ ಮಳೆ ಆದರೂ ಬರುತ್ತಲ್ಲ, ಅಷ್ಟೇ ಸಾಕಪ್ಪ ಅನ್ನಂಗೆ ಆಗುತ್ತೆ. ಆ ಬಿಸಿಲಿಗೆ ಆ ಸೆಕೆಗೆ ಎಷ್ಟು ದಿನಕ್ಕೂ ಮಳೆ ಬರುತ್ತಪ್ಪ ಅನಿಸ್ಬಿಡ್ತಿತ್ತು. ಸದ್ಯ ಇವಾಗ ಮಳೆ ಬರ್ತಾಯಿದೆ, ಒಂದು ಸ್ವಲ್ಪ ವಾತಾವರಣ ಎಲ್ಲ ಕೂಲ್ ಅನ್ನಿಸ್ತಾ ಇದೆ, ಪರವಾಗಿಲ್ಲ. ಇಷ್ಟಾದರೂ ಇದ್ದರೆ ಸಾಕು, ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡಿರ್ಬೋದು ಅನ್ನೋ ಥರ ಇದೆ ಸಿಚುವೇಶನು. ಮತ್ತು ಇದು ಸೊ ಬೆಳಗ್ಗೆ ಟೀ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು, ಇದು ಅಂಗನವಾಡಿಯಲ್ಲಿ ಕೊಡ್ತಾರೆ ಮಕ್ಕಳಿಗೆ, ನಮ್ಮ ಗುಂಡನಿಗೆ ಕೊಡ್ತಾರೆ, ತಿಂಗಳು ತಿಂಗಳು ಇಷ್ಟು ಅಂತ ಕೊಡ್ತಾರೆ. ಅದನ್ನು ಅದನ್ನು ನಾನು ಟೀಗೆ ಕಾಫಿಗೆ ಯೂಸ್ ಮಾಡ್ತೀನಿ. ಅದು ಬಿಟ್ಟರೆ ನಾನು ಗುಂಡನಿಗೆ ನಾನು ಕುಡಿಸಲ್ಲ ಇದನ್ನು. ಹಾಲು ಪುಡಿ ಹಾಕಿಬಿಟ್ಟು ಹಾಲು ಥರ ಮಾಡಿ ಕೊಡಲ್ಲ ನಾನು, ಸ್ವಲ್ಪ ಹೀಟಿದು. ಹಾಗಾಗಿ ಟೀಗೆ ಮತ್ತು ಕಾಫಿಗೆ ಯೂಸ್ ಮಾಡ್ಕೊತೀವಿ. ಡೈಲಿ ಇದನ್ನೇ ನಾವು ಕುಡಿಯೋದು. ಅದು ಖಾಲಿ ಆಗೋವರೆಗೂ ಕುಡಿತಾನೆ ಇರ್ತೀವಿ. ಮತ್ತು ಖಾಲಿ ಆದಮೇಲೆ ನೆಕ್ಸ್ಟ್ ಮಂತ್ ಕೊಡ್ತಾರಲ್ಲ ಅಂತಂದು ಅದು ನೆಕ್ಸ್ಟ್ ಮಂತ್ ಕೊಡೋವರೆಗೂ ಇದು ಯೂಸ್ ಆಗ್ತಿರುತ್ತೆ. ಸಮ್ಟೈಮ್ ಯಾರಾದರೂ ಗೆಸ್ಟ್ ಬಂದಾಗ ಇಲ್ಲಾರೆ ಯಾರಾದರೂ ಬಂದಮೇಲೆ ಅವರು ಹಾಲು ಪೌಡ್ರ್ ಟೀ ಕುಡಿಯಲ್ಲ ಅಂತಂದರೆ ಆವಾಗ ಅವ್ರಿಗೆ ಸಪ್ರೇಟಾಗಿ ಹಾಲು ಹಾಕ್ಬಿಟ್ಟು ಟೀ ಮಾಡಿಕೊಡ್ತೀನಿ. ಮಿಕ್ಕಿದ ಟೈಮಲ್ಲೆಲ್ಲ ನಾವೆಲ್ಲರೂ ಮನೇಲಿ ಇರ್ತೀವಲ್ಲ, ಇದನ್ನೇ ಕುಡಿಯೋದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೇಮ್ ಹಾಲು ತ ಹಾಲು ಕಾಫಿ ಥರನೇ ಇರುತ್ತೆ, ಅದೇನು ಡಿಫ್ರೆನ್ಸ್ ಏನಿರಲ್ಲ. ಒಂದು ಸ್ವಲ್ಪ ನೀರು ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೇಕು ಅಷ್ಟೇ. ಜಾಸ್ತಿ ಮಾಡಿ ಆಮೇಲೆ ಕುಡಿತೀವಿ ಒಂದು ಒನ್ ಅವರ್ ಬಿಟ್ಟು ಹಾಫ್ ಆನ್ ಅವರ್ ಬಿಟ್ಟು ಅಂದರೆ ಅದು ಚೆನ್ನಾಗಿರಲ್ಲ ಅಷ್ಟೊಂದು. ಹಾಲು ಹಾಲ್ದು ಟೀ ಕಾಫಿ ಆದರೆ ಇವಾಗ ಬೆಳಗ್ಗೆ ಮಾಡಿದ್ರೆ ಮಧ್ಯಾಹ್ನದವರೆಗೂ ಅದಕ್ಕೆ ಟೈಮ್ ಇರುತ್ತಲ್ಲ, ಕುಡಿಬೋದು. ಇದು ಹಂಗೆ ಬರಲ್ಲ, ಮಾಡಿ ಒಂದು ಹಾಫ್ ಆನ್ ಅವರ್ ಒಳಗೆ ಒನ್ ಅವರ್ ಒಳಗೆ ಕುಡಿಬೇಕು ಅಷ್ಟೇ ಇದಿರೋದು. ನೋಡ್ಬೋದು. ಅಂದರೆ ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರಿಟ್ಬಿಟ್ಟು ಒಂದು ಟೀ ಸೊಪ್ಪು ಮತ್ತು ಸಕ್ಕರೆ ಬೆಲ್ಲ ಹಾಕೋಕ್ಕಿಂತ ಮುಂಚೆ ಸ್ವಲ್ಪ ಬಿಸಿಯಾಗಿರುತ್ತಲ್ಲ ನೀರು, ಅದನ್ನ ತಗೊಂಡು ಹಾಲು ಪುಡಿ ಒಳಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಲಾಸ್ಟಲ್ಲಿ ಹಾಕ್ಬಿಟ್ಟು ಒಂದೆರಡು ನಿಮ್ ಒಂದು ಒಂದು ನಿಮಿಷ ಒಂದು ನಿಮಿಷ ಸ್ವಲ್ಪ ಕುದ್ರೆ ಸಾಕು, ಜಾಸ್ತಿ ಕುದ್ಸ ಕುದ್ಸಂಗಿಲ್ಲ. ಯಾಕೆಂದರೆ ಫಸ್ಟ್ಗೆ ನಾವು ಬಿಸಿನೀರಲ್ಲಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿರ್ತೀವಲ್ಲ, ಹಾಗಾಗಿ ಜಾಸ್ತಿ ಹೊತ್ತೇನು ಕುದಿಸೋ ಅವಶ್ಯಕತೆ ಇರಲ್ಲ. ಚೆನ್ನಾಗಿರುತ್ತೆ ನೋಡಿ, ಸೇಮ್ ಹಾಲು ಥರನೇ ಇರುತ್ತೆ, ಮಂದನೂ ಇರುತ್ತೆ, ಚೆನ್ನಾಗಿರುತ್ತೆ. ಮತ್ತು ಟೀ ಕಾಫಿ ಮಾಡಿದ್ರು ಕೂಡ ನೊರೆ ನೊರೆಯಾಗಿ ಬರ್ತಿರುತ್ತೆ. ಏನೂ ಇದಿಲ್ಲ, ಕುಡಿಬೋದು ಆರಾಮಾಗೆ. ನಾವು ಡೈಲಿ ಇದನ್ನೇ ನಾವು ಕುಡಿಯೋದು. ನಮ್ಮ ಮನೇಲಿ ಎಲ್ಲರೂ ಕುಡಿತಾರೆ ಇದನ್ನೇ. ಏನೋ ಯಾರಾದರೂ ಬಂದಮೇಲೆ ಮಾತ್ರ ಅವ್ರು ಕುಡಿಯಲ್ಲ ಅಂತಂದರೆ ನಾವು ಬೇರೆ ಮಾಡಿಕೊಡ್ತೀವಿ ಅಷ್ಟೇ. ಇದನ್ನು ನಾವು ವೇಸ್ಟ್ ಮಾಡಲ್ಲ ಯಾವತ್ತೂ.
ಚೆನ್ನಾಗಿರುತ್ತೆ. ಎಷ್ಟು ಬೇಕಷ್ಟು ಡಬ್ಬಿಗೆ ಹಾಕೊಂಬಿಟ್ಟು ನೆಕ್ಸ್ಟ್ ಮಿಕ್ಕಿದ್ದು ಅದು ಗಾಳಿ ಹೋಗ್ದಿರೋ ಥರ ನೋಡ್ಕೋಬೇಕಷ್ಟೇ. ಅದನ್ನ ಒಂದು ರಬ್ಬರ್ ಬ್ಯಾ ಇದು ರಬ್ಬರ್ ಬರುತ್ತಲ್ಲ, ಟೈಟಾಗಿ ಅದಕ್ಕೆ ರಬ್ಬರ್ ಹಾಕ್ಬಿಟ್ಟು ಒಂದು ಬಾ ಡಬ್ಬಿಗೆ ಹಾಕಿ ಬಾಕ್ಸ್ಗೆ ಹಾಕಿ ನೀಟಾಗಿ ಮುಚ್ಚಿಡಬೇಕು. ಹಂಗಾದ್ರೆ ತುಂಬ ದಿನ ಬಾಳಿಕೆ ಬರುತ್ತೆ. ಅದಕ್ಕೆ ಗಾಳಿ ಪಾಳಿ ಹೋದರೆ ಅದಾಗಲೇ ಒಂಥರ ಕಲರೇ ಚೇಂಜ್ ಆಗಿಬಿಡುತ್ತೆ. ನನಗೆ ಎಷ್ಟು ಬೇಕಷ್ಟು ಒಂದು ಚಿಕ್ಕ ಡಬ್ಬಿಗೆ ಹಾಕೊಂಬಿಟ್ಟು ಮಿಕ್ಕಿದ್ದು ಎತ್ತಿಟ್ಬಿಡ್ತೀನಿ. ಮತ್ತು ಅದು ಖಾಲಿ ಆದಮೇಲೆ ನೆಕ್ಸ್ಟ್ ಎಷ್ಟು ಬೇಕಷ್ಟು ಹಾಕ್ಕೊಂಡು ಯೂಸ್ ಮಾಡ್ತಿರ್ತೀನಿ ಅಷ್ಟೇ. ನಾನು ಬಂದುಬಿಟ್ಟು ಜಾಸ್ತಿ ಬೆಲ್ಲನೇ ಯೂಸ್ ಮಾಡ್ತೀನಿ, ಜಾಸ್ತಿ ಸಕ್ಕರೆ ಯೂಸ್ ಮಾಡೋಕ್ಕೋಗಲ್ಲ. ಯಾವಾಗಾದರೂ ಒಂದು ಟೈಮ್ ಅಷ್ಟೇ. ಕಾಫಿ ಮಾಡಬೇಕಾದ್ರೆ ಮಾತ್ರ ಒಂದು ಸ್ವಲ್ಪ ಸಕ್ಕರೆ ಯೂಸ್ ಮಾಡ್ತೀನಿ. ಅದು ಬಿಟ್ಟರೆ ಟೀ ಮಾಡಬೇಕಾದ್ರೆ ಬರೀ ಬೆಲ್ಲನೇ ಯೂಸ್ ಮಾಡೋದು. ಬೆಲ್ಲದ ಟೀ ಸ್ವಲ್ಪ ಚೆನ್ನಾಗಿರುತ್ತೆ ಟೇಸ್ಟು, ಅದು ಯಾವಾಗಲೂ ನಾನು ಬೆಲ್ಲದ್ದೇ ಮಾಡೋದು. ಇದು ಅಂಗಡಿಗೆ ಬೆಲ್ಲ ತರ್ತೀವಲ್ಲ, ಅದು ಒಂದು ಮೂಟೆ ತರ್ ತಂದಿರ್ತೀವಲ್ವ, ಅದು ಫುಲ್ಲು ಖಾಲಿ ಖಾಲಿ ಆದಮೇಲೆ ಅದರಲ್ಲಿ ಜಾಸ್ತಿ ಪುಡಿ ಬೆಲ್ಲನೇ ಒಂದು ಅರ್ಧ ಕೆ ಜಿಯಷ್ಟು ಮಿಕ್ಕಿರುತ್ತೆ. ಅದನ್ನು ನಾನೇ ಮನೆಗೆ ಯೂಸ್ ಮಾಡ್ತೀನಿ, ಅದೇನು ವೇಸ್ಟ್ ಆಗೋಲ್ಲ. ಮತ್ತು ನಾನು ಯಾರಿಗೂ ಕೊಡೋಕ್ಕೂ ಹೋಗಲ್ಲ, ಅದು ಯಾಕಂದರೆ ಎಲ್ಲ ಪುಡಿ ಪುಡಿಯಾಗಿರುತ್ತಲ್ಲ, ಯಾರೂ ತಗೊಳ್ಳೋದೇ ಇಲ್ಲ. ಆ ಉಂಡೆ ಎಲ್ಲ ಖಾಲಿ ಆದಮೇಲೆ ಲಾಸ್ಟಿಗೆ ಮಿಕ್ಕಿರುತ್ತಲ್ಲ, ಅದು ನಾನು ಯೂಸ್ ಮಾಡ್ತೀನಿ. ಮತ್ತು ಸಕ್ಕರೆನೂ ಅಷ್ಟೇ, ಎಲ್ಲ ಖಾಲಿ ಆದಮೇಲೆ ಲಾಸ್ಟಿಗೆ ಚೀಲದಲ್ಲಿರುತ್ತಲ್ಲ ಒಂದು ಅರ್ಧ ಕೆ ಜಿಯಷ್ಟು, ಮತ್ತು ಫುಲ್ಲು ನಾನು ಖಾಲಿ ಮಾಡೋಲ್ಲ. ಅದನ್ನ ಮನೆಗೆ ತಗೊಂಡು ಅದು ಖಾಲಿ ಇನ್ನೇನು ಆಗುತ್ತೆ ಅನ್ನೋಷ್ಟರಲ್ಲಿ ಮತ್ತೆ ಹೊಸ ಮೂಟೆ ತಂದು ತರಿಸ್ತೀನಿ. ಮತ್ತು ಇದನ್ನು ನಾನು ಯೂಸ್ ಮಾಡ್ತೀನಿ ಏನಕ್ಕಾದರೂ ಬೇಕಂದರೆ ಅಷ್ಟೇ. ನಾನು ಬೆಲ್ಲದ ಕಾಫಿನೇ ಜಾಸ್ತಿ ಮಾಡೋದು. ಇಲ್ಲಾಂದರೆ ಒಂದು ಸ್ವಲ್ಪ ಅದು ಇದು ಮಿಕ್ಸ್ ಮಾಡಿ ಆದರೂ ಮಾಡ್ತೀನಿ, ಬರೀ ಸಕ್ಕರೆದು ಮಾಡೋಲ್ಲ. ಕಾಫಿ ಮಾಡಿದ್ರೆ ಮಾತ್ರ ನಾನು ಸಕ್ಕರೆ ಯೂಸ್ ಮಾಡೋದು. ನೋಡ್ಬೋದು ಚೆನ್ನಾಗಿದೆ, ಮಂದ ಬರುತ್ತೆ ಟೀ ಮಾತ್ರ ಚೆನ್ನಾಗಿರುತ್ತೆ. ನಾನು ಮತ್ತು ನಾನು ಲೂಸ್ ಟೀ ಪುಡಿ ಯೂಸ್ ಮಾಡ್ತೀನಿ, ಯಾವುದೇ ಪ್ಯಾಕೇಜ್ ಟೀ ಪುಡಿ ನಾನು ಯೂಸ್ ಮಾಡೋಲ್ಲ. ತುಂಬ ಚೆನ್ನಾಗಿರುತ್ತೆ ನೋಡಿ, ನೊರೆ ನೊರೆಯಾಗಿಯೂ ಚೆನ್ನಾಗಿ ಚೆನ್ನಾಗಿದೆ. ಮತ್ತು ನೈಟು ಸ್ವಲ್ಪ ಅನ್ನ ಮಿಕ್ಕಿತ್ತು, ಮಳೆ ಬೇರೆ ಬಂತೆ ಅಂದಲ್ವ, ಮಳೆ ಬಂದ ತಕ್ಷಣ ನಮ್ಮ ಮನೆಯವ್ರು ಊಟನೇ ಮಾಡಲಿಲ್ಲ, ಫುಲ್ಲು ಮಳೆ, ಕರೆಂಟ್ ಬೇರೆ ಇರಲಿಲ್ಲ, ನಮ್ಮ ಗುಂಡ ಬೇರೆ ಅಳ್ತಾ ಇದ್ನಲ್ವ, ಹಾಗಾಗಿ ಜಾಸ್ತಿ ಉಣ್ ಊಟನೇ ಮಾಡಿಲ್ಲ ರಾತ್ರಿ. ನಾನು ಸ್ವಲ್ಪ ತಿಂದಿದ್ದೆ ಅಷ್ಟೇ, ಮಿಕ್ಕಿದ್ದ ಅನ್ನ ಎಲ್ಲ ಹಂಗೆ ಇತ್ತು. ಮತ್ತು ಯಾಕೆ ಸುಮ್ಮನೆ ವೇಸ್ಟ್ ಮಾಡೋದು ಅಂತೇಳ್ಬಿಟ್ಟು ಚಿತ್ರಾನ್ನನಾದ್ರೂ ಹಂಗೆ ಕಲಸ್ಬಿಡೋಣ ಅಂತೇಳಿ ಇಲ್ಲಿ ಚಿತ್ರಾನ್ನಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಈಗಿರೋ ಸ್ಥಿತೀಲಿ ನಮಗೆ ರೇಷನ್ ಕಾರ್ಡು ಇಲ್ಲ, ಯಾವುದು ಗೌರ್ಮೆಂಟು ಇದರಲ್ಲೂ ನಮ್ಗೆ ಅಕ್ಕಿನೂ ಬರೋಲ್ಲ. ನನಗೇನಾದರೂ ಅಕ್ಕಿ ಬೇಕಂದರೆ ನಾವು ಅಂಗಡಿಯಿಂದಲೇ ತರ್ಸ್ಕೊತೀನಿ, ಇವು ಹಂಸ ಅಕ್ಕಿ ತರಿಸ್ತೀನಿ. ಇಲ್ಲಾಂದರೆ ಇವು ರೇಷನಲ್ಲಿ ಅಕ್ಕಿ ಕೊಡ್ತಾರಲ್ಲ, ಕೆಲವರು ಮಾರ್ಕೊತಿರ್ತಾರೆ, ಇಪ್ಪತ್ತು ರೂಪಾಯಿ ಸೇರು ನಮ್ಮ ಕಡೆ, ಕೆ ಜಿ ಲೆಕ್ಕ ಇಲ್ಲ ಸೇರು ಲೆಕ್ಕ, ಇಪ್ಪತ್ತು ರೂಪಾಯಿ ಸೇರು ಅಂತ ಕೊಡ್ತಾರೆ. ಇಪ್ಪತ್ತು ರೂಪಾಯಿ ಸೇರು ಅಂತ ಕೊಡ್ತಾರೆ, ಅದನ್ನ ತೊಗೊತೀನಿ ಅಷ್ಟೇ. ಹಾಗಾಗಿ ತುಂಬ ಕಷ್ಟ ಅಲ್ವಾ, ವೇಸ್ಟ್ ಮಾಡೋಕ್ಕೆ ಹೋಗಲ್ಲ ಏನೇ ಆಗಲಿ. ವೇಸ್ಟ್ ಮಾಡಿದ್ರೆ ನಮಗೆ ಇದಾಗುತ್ತೆ. ಜಾಸ್ತಿ ಮಾಡಲ್ಲ, ಎಷ್ಟು ಬೇಕೋ ಅಷ್ಟು ಮಾಡ್ಕೊತಿರ್ತೀನಿ. ಆದರೆ ಸಮ್ಟೈಮ್ ಈ ಥರ ಮಿಸ್ಸಾಗಿ ಉಳಿತು ಉಳಿಯುತ್ತಲ್ಲ, ಅದು ನಾನು ಬಿಸಾಡೋಕೆ ಹೋಗಲ್ಲ. ಹಂಗೆ ಏನಾದರೂ ಪುಳಿಯೋಗರೆ ಇಲ್ಲ ಈ ಥರ ಚಿತ್ರಾನ್ನ, ಇಲ್ಲ ಏನಾದರೂ ಕ್ಯಾರೆಟ್ ಇದ್ದರೆ ಅದನ್ನ ತುರಿದಾಕ್ಬಿಟ್ಟು ಒಗ್ಗರಣೆ ಹಾಕೋದು ಚೆನ್ನಾಗಿರುತ್ತೆ. ಒಂದು ಟೈಮ್ ತಿನ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ವೇಸ್ಟ್ ಮಾಡೋದು ಯಾಕೆ ಅಂತೇಳ್ಬಿಟ್ಟು ಚಿತ್ರಾನ್ನಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ.
ನಾನು ಇದೇ ಥರನೇ ತರಕಾರಿ ಹೆಚ್ಚೋದು. ಮತ್ತು ನಾನು ನಿಂತ್ಕೊಂಡು ಕಟ್ ಮಾಡೋಣ ಅಂತಂದ್ರೆ ನಮ್ಮ ನನ್ನ ಹತ್ರ ಚಾಕು ಇಲ್ಲ, ತರಿಸ್ಬೇಕು ಒಂದು ನೋಡೋಣ ಅಂತ. ಇವಾಗ ಇಳಿಗೆ ಮಣೆ ಇದೆ ಅಲ್ವಾ, ಇದರಲ್ಲೇ ಕುತ್ಕೊಂಡು ಆರಾಮಾಗಿ ಎಷ್ಟು ಬೇಕೋ ಅಷ್ಟು ತರಕಾರಿ ಎಲ್ಲ ಹಚ್ಕೊಂಡು ಮಾಡ್ಕೊತಿರ್ತೀನಿ, ಏನೂ ತೊಂದರೆ ಇಲ್ಲ. ನಿಮ್ಗೆ ನೀವು ಫಸ್ಟ್ ಫಸ್ಟ್ ಟೈಮ್ ನೋಡ್ತೀರಲ್ಲ, ಕೈ ಕುಯ್ಕೊತಾಳೇನೋ ಅಂತ ಭಯ ಅನಿಸುತ್ತೆ, ಆದರೆ ಏನಿಲ್ಲ, ನನಗಾಗಲೇ ಅಭ್ಯಾಸ ಆಗಿದೆ. ಚಾಕು ಚಾಕುವಲ್ಲೂ ಕಟ್ ಮಾಡ್ತೀನಿ ಮತ್ತು ಈ ಥರ ಇಳಿಗೆ ಮಣೆಯಲ್ಲೂ ಕಟ್ ಮಾಡ್ತೀನಿ, ಏನು ತೊಂದರೆ ಇಲ್ಲ. ತರಕಾರಿ ರೇಟ್ ಬಂದುಬಿಟ್ಟು ತುಂಬ ಜಾಸ್ತಿ ಆಗಿದೆ. ಇಲ್ಲಿ ನಮ್ಮೂರಲ್ಲಿ ಒಂದು ಕೆ ಜಿ ಟೊಮೊಟೊ ಬಂದುಬಿಟ್ಟು ಎಪ್ಪತ್ತು ರೂಪಾಯಿ ಆಗಿದೆ. ಅಂದರೆ ಅದನ್ನೇ ಮಾರ್ಕೆಟ್ಗೆ ಹೋಗಿ ತಂದರೆ ಸ್ವಲ್ಪ ಕಡಿಮೆ ಇರುತ್ತೆ ರೇಟು. ಇವ್ರು ಅಲ್ಲಿ ಇಲ್ಲಿಂದ ಹೋಗಿ ಅಲ್ಲಿಂದ ಹಾಕೊಂಬರೋದು ಬಾಡಿಗೆ ಮತ್ತು ಖರ್ಚು ವೆಚ್ಚ ಎಲ್ಲ ಹಾಕ್ತಾರೆ. ಅಲ್ಲಿಗೂ ಇಲ್ಲಿಗೂ ಒಂದು ಹದಿನೈದು ರೂಪಾಯಿ ಆದರೂ ರೇಟು ಇರುತ್ತೆ. ಮತ್ತು ನಾವು ಬಸ್ ಚಾರ್ಜ್ ಇಟ್ಕೊಂಡು ಹೋಗಿ ತರೋದು ಒಂದೇ, ಇಲ್ಲಿ ತಗೊಳೋದು ಒಂದೇ ಅನ್ನೋಗೋಸ್ಕರ ಇಲ್ಲೇ ತೊಗೋಬೇಕಾಗುತ್ತೆ. ಮತ್ತು ಏನಾದರೂ ಜಾಸ್ತಿ ಬೇಕು ಐಟಮು ಹಂಗೆ ಹಿಂಗೆ ತರಕಾರಿ ಅಂತಂದರೆ ಹೋಗಿ ತರ್ಬೋದು. ಸ್ವಲ್ಪ ಸ್ವಲ್ಪದಕ್ಕೆ ಇನ್ನೇನು ಹೋಗೋದಂತಂದು ತರ್ ಇಲ್ಲೇ ತೊಗೊತೀವಿ ಅಷ್ಟೇ. ಏನು ಮಾಡೋದು, ತಗೊಳ್ಳೇಬೇಕಾಗುತ್ತೆ, ತಿನ್ನಬೇಕಂದ್ರೆ ತಗೊಳ್ಳೇಬೇಕು. ಹೊಟ್ಟೆ ಕಟ್ಟಿ ಕೂಡಿಡ್ತೀವಿ ಅಂದರೆ ಅದು ಸಾಧ್ಯ ಇಲ್ದಿರೋ ಮಾತು. ಮೇನ್ ಇಂಪಾರ್ಟೆಂಟ್ ಆರೋಗ್ಯ. ನಾವು ಆರೋಗ್ಯವಾಗಿದ್ದರೆ ಮುಂದೆ ದುಡ್ಕೋಬೋದು ಅನ್ನೋ ಒಂದು ಇದಕ್ಕೆ ನಾವು ಮೇನು ಏನು ತಿನ್ನಬೇಕೋ ಅದು ತಿನ್ನಲೇಬೇಕಾಗುತ್ತೆ. ಸ್ವಲ್ಪ ಅನ್ನ ಮಿಕ್ಕಿತ್ತೆಲ್ಲ ಸುಮ್ಮನೆ ವೇಸ್ಟ್ ಮಾಡಬಾರ್ದು ಅಂತೇಳ್ಬಿಟ್ಟು ಎಲ್ಲ ಹಚ್ಕೊಂಬಿಟ್ಟೆ. ಈಗ ಹಚ್ಕೊಂಡು ಅಲ್ಲೇ ಎಲ್ಲ ಕ್ಲೀನ್ ಮಾಡಿಬಿಡ್ತೀನಿ ಒಂದೇ ಸತಿ. ಇನ್ನೇನು ಮತ್ತು ಹಗಲೆಲ್ಲ ಕ್ಲೀನ್ ಮಾಡೋಕ್ಕೆ ಆಗಲ್ಲ, ಮತ್ತು ಅಂಗಡಿಗೆ ಬೇರೆ ಒಬ್ಬೊಬ್ಬರೇ ಒಬ್ಬರೇ ಬರ್ತಾನೆ ಇರ್ತಾರೆ, ತುಂಬ ಕಷ್ಟ ಸುಮ್ಮನೆ ಅಲ್ಲೂ ಇಲ್ಲಿ ಎರಡು ಹತ್ರನೂ ಮೇಂಟೈನ್ ಮಾಡೋದು. ಒಂದು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಒಂದು ಐದು ಆರು ಸರಿ ಅಂಗಡಿಗೆ ಹೋಗಿರ್ತೀನಿ, ಮತ್ತೆ ಬರ್ತಿರ್ತೀನಿ, ಮತ್ತೆ ಹೋಗ್ತಾ ಇರ್ತೀನಿ. ತುಂಬ ಇದು ಅದ್ರದ್ದು ಒಂದು ವೀಡಿಯೋ ಮಾಡ್ತೀನಿ ನೆಕ್ಸ್ಟು. ನಿಮಗೆ ವೀಡಿಯೋಗಳು ಏನು ಅನಿಸುತ್ತೆ ಅನ್ನೋದು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಮತ್ತು ಅನ್ನದ ಜೊತೆಗೆ ಒಂದು ಸ್ವಲ್ಪ ಸಂಡಿಗೆ ಇದ್ದು ಒಂದು ಸ್ವಲ್ಪ ಹಪ್ಪಳ ಇದ್ದು ಅಲ್ವಾ, ಚೆನ್ನಾಗಿರುತ್ತೆ ಅಂತೇಳಿ ಫಸ್ಟು ಚಿತ್ರಾನ್ನ ಗೊಜ್ಜು ಮಾಡೋಕ್ಕಿಂತ ಮುಂಚೆನೇ ಎಣ್ಣೆ ಹಾಕಿ ಮತ್ತು ಸಂಡಿಗೆ ಒಂದು ಸ್ವಲ್ಪ ಹಪ್ಪಳ ಇದ್ದು ಅದು ಕರಿತೀನಿ ಚೆನ್ನ ನೀಟಾಗಿ. ಅದು ಸೈಡ್ಸಿಗೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅಂತ ಹೇಳ್ಬಿಟ್ಟು ಒನ್ ಟೈಮ್ ಹೆಂಗೆ ಅಡ್ಜಸ್ಟ್ ಆಯಿತು. ಮತ್ತು ಬಿಡು ಮಧ್ಯಾಹ್ನ ಏನಾದರೂ ಮಾಡ್ಕೊಳೋಣ ಅಂತ ಸುಮ್ಮನೆ ಆದೆ ಅಷ್ಟೇ. ಇನ್ನು ತುಂಬ ಕೆಲಸಗಳಿದ್ವು. ನಾವು ವರ್ಷ ವರ್ಷ ಅಂದರೆ ಯುಗಾದಿ ಹಬ್ಬಕ್ಕಿಂತ ಮುಂಚೆನೇ ಇವು ಸಂಡಿಗೆ ಹಪ್ಪಳ ಎಲ್ಲ ಮಾಡಿ ಮನೆಯಲ್ಲೇ ಮಾಡ್ಕೊತೀವಿ. ಈ ವರ್ಷ ಸ್ವಲ್ಪ ಮಾಡೋಕ್ಕಾಗಲಿಲ್ಲ. ಹೋದ ವರ್ಷ ಅಂದರೆ ಈ ಸ ಮಾಡಿದ್ದಾರೆ, ನಮ್ಮ ಚಿಕ್ಕಮ್ಮ ಮಾಡಿದರು, ಒಂದು ಸ್ವಲ್ಪ ಮಾಡಿದ್ರು ಅಷ್ಟೇ, ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿರಲಿಲ್ಲ. ಆದರೆ ಈ ಡಬ್ಬಿ ತುಂಬ ಕೊಟ್ಟಿದ್ದರು, ಎಲ್ಲ ಖಾಲಿ ಅದು. ಲಾಸ್ಟ್ ಇನ್ನೊಂದು ಸ್ವಲ್ಪ ಇದ್ವಲ್ಲ ಸೆಂಟ್ರಲ್ಲಿ ಅವಾಗವಾಗ ನಾವೇನಾದರೂ ಈ ಥರ ಟಿಫನ್ ಐಟಮ್ಮು ಇಲ್ಲ ಮಧ್ಯಾಹ್ನದ ಟೈಮಲ್ಲಿ ಬೇಜಾರಾದಾಗ ಟೀ ಜೊತೆಗೆ ಈ ಥರ ಸ್ವಲ್ಪ ಎಣ್ಣೆಗೆ ಹಾಕೊ ಎಣ್ಣೆಗೆ ಹಾಕ್ಕೊಂಡು ತೇಲ್ಸ್ಕೊಂಡು ತಿನ್ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಟೈಮ್ ಪಾಸ್ಗೆ ಅಂತೇಳ್ಬಿಟ್ಟು ಎಲ್ಲ ಖಾಲಿ ಮಾಡಿದ್ದೀನಿ. ಲಾಸ್ಟಲ್ಲಿ ಇದ್ವಲ್ಲ, ಇನ್ನೊಂದು ಸ್ವಲ್ಪ ಇದೆ ಬಿಡು, ಒಂದು ಟೈ ಇನ್ನೊಂದು ಟೈಮ್ ಬರ್ಬೋದು ಅಷ್ಟೇ. ಅದರಲ್ಲೂ ಸ್ವಲ್ಪ ಉಳಿಸ್ಬಿಟ್ಟು ಒಂದು ಸ್ವಲ್ಪ ತೇಲ್ಸ್ದೆ ಎಣ್ಣೆಗೆ ಹಾಕ್ಬಿಟ್ಟು ಹಾಗೆ ಸೈಡ್ಸ್ಗೆ ಏನಾದರೂ ಇದ್ರೇ ಚೆನ್ನಾಗೆ.
ಟಿಫನ್ ಜೊತೆಗೆ ಮಾತ್ರ. ಇನ್ನೇನು ಊಟ ಅಂತಂದರೆ ಮುದ್ದೆ, ಅನ್ನ, ಸಾರು ಅಷ್ಟಕ್ಕೆ ಇದಾಗುತ್ತೆ. ಹೇಳ್ಬೇಕಂದ್ರೆ ನಾವು ಡೈಲಿ ಮುದ್ದೆನೇ ಮಾಡೋದು. ಬೆಳಗ್ಗೆ ಮುದ್ದೆ ಮಾಡಿದ್ರೆ ಮತ್ತು ಮಧ್ಯಾಹ್ನದವರೆಗೂ ಬರೀ ಮುದ್ದೆ ಊಟ ಮಾಡ್ತಿರ್ತೀವಿ. ಸಾಯಂಕಾಲ ಮಾತ್ರ ಅನ್ನ ಮಾಡ್ಕೊತೀವಿ. ಇಲ್ಲ ಒಂದೊಂದು ದಿನ ಸಂಜೆನೂ ಟಿಫನ್ ಥರ ಏನಾದರೂ ಮಾಡ್ತಿರ್ತೀವಿ. ಬೆಳಗ್ಗೆ ಟೈಮ್ ಅಂತೂ ಕಂಪಲ್ಸರಿ ಮುದ್ದೆ ಇರಲೇಬೇಕು. ಯಾವಾಗಾದರೂ ಅರ್ಜೆಂಟು ಆಗಲ್ಲ ಮಾಡೋದು, ಇಲ್ಲ ಸಾಂಬಾರಿಗೆ ಏನೂ ಇಲ್ಲ, ಮುದ್ದೆ ಮಾಡಿದ್ರೆ ಇವಾಗ ಸಾಂಬಾರು ಮಾಡಲೇಬೇಕಾಗುತ್ತೆ. ತರಕಾರಿ ಇಲ್ಲ ಅನ್ನೋ ಟೈಮಲ್ಲಿ ಈ ಥರ ಏನಾದರೂ ಸಿಂಪಲಾಗಿ ಟಿಫನ್ಗಳು ಮಾಡ್ತೀವಿ ಅಷ್ಟೇ. ಸಂಡಿಗೆಲ್ಲ ಕರೆದೆ ಮತ್ತೆ ಒಂದು ಹಪ್ಪಳ ಇದ್ವು, ಒಂದೆರಡು ಹಪ್ಪಳ ಎಲ್ಲ ಮತ್ತೆ ಒಂದು ಸ್ವಲ್ಪ ಹಪ್ಪಳ ಕರೆದ್ಬಿಟ್ಟೆ. ಆಮೇಲೆ ಇವಾಗ ಗೊಜ್ಜಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಏನೇ ಆಗಲಿ ನಮ್ಮ ಜೀವನದಲ್ಲಿ ಕಳ್ಕೊಂಡ್ಮೇಲೆ ನಮಗೆ ಅದ್ರ ಬೆಲೆ ಗೊತ್ತಾಗೋದು. ಈಗ ದುಡ್ಡೇ ಆಗಲಿ, ಇಲ್ಲ ಒಂದು ತುತ್ತಿನ ಅನ್ನ ಊಟ ಆಗಲಿ, ಅನ್ನ ಆಗಲಿ, ಈಗ ಅಕ್ಕಿ ಇಲ್ಲ ಅಂದಮೇಲೆ ಅದ್ರ ಬೆಲೆ ನಮ್ಗೆ ಗೊತ್ತಾಗುತ್ತೆ. ಈಗ ಇರೋ ದುಡ್ಡೆಲ್ಲ ಹೋದರೆ ಆ ದುಡ್ಡಿನ ಬೆಲೆ ಗೊತ್ತಾಗುತ್ತೆ. ನಮ್ಮ ಹತ್ರ ಇದ್ದಾಗ ನಮ್ಗೆ ಏನೂ ಗೊತ್ತಾಗಲ್ಲ, ಏನೂ ಅನ್ಸೋದು ಇಲ್ಲ. ಇದೆ ಬಿಡು ಇದೆ ಬಿಡು ಅನ್ನೋ ಆ ಥರ ಅನಿಸುತ್ತೆ. ಬರ್ತಾ ಬರ್ತಾ ಅದು ನಮ್ಮ ಕೈ ತಪ್ಪಿ ಹೋದಾಗ ನಾವು ಮುಂಚೆನೇ ಕಾಪಾಡ್ಕೋಬೇಕಿತ್ತಲ್ವ, ಉಳ್ಸ್ಕೋಬೇಕಿತ್ತಲ್ಲ ಅನ್ನೋ ಇದು ಮೈ ನಮ್ಮ ಮೈಂಡಿಗೆ ಬರುತ್ತಿರುತ್ತೆ. ಆದರೆ ಮುಂಚೆ ನಮ್ಗೆ ಏನೂ ಅರ್ಥ ಆಗಲ್ಲ. ಬರ್ತಾ ಬರ್ತಾನೆ ಜೀವನ ಏನು, ನಾವು ಲೈಫ್ ಹೆಂಗೆ ಏನು ಎತ್ತ ಅಂತ ನಮ್ಗೆ ಗೊತ್ತಾಗೋದು. ಅದೇ ಥರನೇ ನನಗೆ ಇವಾಗ ಗೊತ್ತಾಗಿದೆ, ಅನುಭವಿಸ್ತಾನೂ ಇದ್ದೀನಿ. ಹೆಂಗೋ ದೇವ್ರ ದಯದಿಂದ ಮುಂದೆ ಆದರೂ ಒಳ್ಳೆಯದಾಗಲಿ ಅಂತೇಳ್ಬಿಟ್ಟು ಜೀವನ ಸಾಗಿಸ್ಕೊಂತ ಹೋಗ್ತಾಯಿದ್ದೀವಿ. ನೋಡ್ಬೋದು ಇವಾಗ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಆಗಲೇ ಜೀರಿಗೆ, ಸಾಸಿವೆ, ಸ್ವಲ್ಪ ಶೇಂಗಾ ಬೀಜ, ಕರಿಬೇವು, ಜೀರಿಗೆ ಎಲ್ಲ ಹಾಕಿದ್ದೆ. ಈಗ ಹಸ್ರುಗಾಯಿ ಎಲ್ಲ ಹಚ್ಚಿಟ್ಕೊಂಡಿದ್ದೆಲ್ಲ ಹಸ್ರುಗಾಯಿ ಎಲ್ಲ ಹಾಕಿ ಸ್ವಲ್ಪ ಈರುಳ್ಳಿ, ಟೊಮೊಟೊ ಎಲ್ಲ ಹಾಕಿ ಮಾಮೂಲಿ ಗೊಜ್ಜು ಥರ ಮಾಡಿಬಿಟ್ಟು ಅನ್ನ ಸ್ವಲ್ಪ ಜಾಸ್ತಿನೇ ಇತ್ತು. ಹಿಂಗೆ ಸದ್ಯ ಬೆಳಗ್ಗೆ ಟೈಮು ನನಗೂ ನಮ್ಮ ಮನೆಯವ್ರಿಗಿಬ್ರಿಗೂ ಆಯಿತು. ಇನ್ನೂ ಒಂದು ಸ್ವಲ್ಪ ಮಿಕ್ಕಿತ್ತು. ಏನು ಅಂದ್ಕೋಬೇಡಿ, ಸಾರಿ. ನನ್ನ ಮಗ ಹೊರಗಡೆ ಆಟಾಡ್ತಾ ಇದ್ದಾನೆ, ತುಂಬ ಸೌಂಡ್ ಬರ್ತಾ ಇದೆ. ಡೋರ್ ಹಾಕಿದ್ದೀನಿ ಆದ್ರೂ ತುಂಬ ಸೌಂಡ್ ಬರ್ತಾಯಿದೆ, ಸುಮ್ಮನೆ ಕೇಕೆ ಹಾಕ್ತಾಯಿದ್ದಾನೆ, ತುಂಬ ಡಿಸ್ಟರ್ಬೆನ್ಸ್ ಅನ್ನಿಸ್ತಾ ಇದೆ. ಆದರೂ ಏನೂ ಮಾಡೋಕ್ಕಾಗಲ್ಲ, ನಾವು ಇರೋ ಪ್ಲೇಸ್ ಹಂಗಿದೆ. ಈ ಕಡೆನೂ ಗಾಡಿ ಎಲ್ಲ ಓಡಾಡ್ತಿರ್ತವೆ, ಈ ಕಡೆ ಮಾತಾಡ್ತಾ ಇರ್ತಾರೆ, ಮತ್ತು ಕೆಲ್ಸಗಳು ಮಾಡ್ಕೊತಾ ಇರ್ತಾರೆ, ಸೌಂಡ್ ಬರ್ ಬರುತ್ತೆ. ದಯವಿಟ್ಟು ಏನು ಅಂದ್ಕೋಬೇಡಿ, ಇದೊಂದು ಸರಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟೈಮ್ ಆ ಥರ ಆಗದೆ ನಾನು ನೋಡ್ಕೊಳ್ತೀನಿ. ಅನ್ನ ಜಾಸ್ತಿ ಐತೆ ಅಂದ ಅಂದಲ್ವ, ಒಂದು ಸ್ವಲ್ಪ ಗೊಜ್ಜು ಜಾಸ್ತಿನೇ ಮಾಡಿದ್ದೆ. ಇಡ್ಲಿ ಮತ್ತು ಸ್ವಲ್ಪ ಕಡಿಮೆ ಆದರೆ ಇದಾಗುತ್ತೆ ಅಂತ ಅಂತ ಅನ್ನಕ್ಕೆ ನೈಟ್ ಉಳಿದಿರೋ ಅನ್ನಕ್ಕೆ ಸ್ವಲ್ಪ ಗೊಜ್ಜು ಏನಾಗಲಿ ಸ್ವಲ್ಪ ಜಾಸ್ತಿ ಹಾಕಿ ಮಾಡಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿದ್ರೆ ಬಿಸಿ ಬಿಸಿದು ಇವಾಗ ಮಾಡಿದ್ದೀವೇನೋ ಅನ್ನೋ ಥರ ಇರುತ್ತೆ, ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ನಾನು ಹೇಳಿದೆ ಅಲ್ವಾ, ನಾನು ಬೆಂಗಳೂರಲ್ಲಿ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಿದ್ದೆ ಅಂತ. ನಾನು ಮುಂದೆ ಬರೋ ವೀಡಿಯೋಗಳಲ್ಲಿ ಎಲ್ಲ ಶೇರ್ ಮಾಡ್ಕೊತೀನಿ ನಿಮ್ಮ ಹತ್ರ. ನಾನು ಬೆಂಗಳೂರಿಗೆ ಹೇಗೆ ಹೋದೆ, ಯಾಕೆ ಹೋದೆ, ನಾನು ಎಲ್ಲಿ ಕೆಲಸ ಮಾಡಿದೆ, ಅಲ್ಲಿ ಏನೇನು ಕಷ್ಟ ಅನುಭವಿಸ್ದೆ, ಮತ್ತು ಅಲ್ಲಿರೋ ಜೀವನ ಹೆಂಗೆ ಅಂದರೆ ಮರೆಯೋಕ್ಕಾಗೋದಿಲ್ಲ ಅಲ್ಲಿ. ಆ ಥರ ಅಲ್ಲಿ ಒಂಥರ ಚೆನ್ನಾಗಿತ್ತು. ಬಟ್ ಎಲ್ಲ ಮಿಸ್ ಮಾಡ್ಕೊತಾ ಇದ್ದೀನಿ ಅನಿಸುತ್ತೆ. ಅಲ್ಲಿರೋ ಕೆಲಸ ಮಾಡತ್ರ ಜನ, ಫ್ರೆಂಡ್ಸು, ತುಂಬ ಒಳ್ಳೆಯವರೆಲ್ಲನೂ. ನಾನೇ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಟೈಮ್ ಎಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ನನಗೆ ಶೇರ್ ಮಾಡ್ಕೊಳ್ಬೇಕಂತ ಆಸೆ ಇದೆ, ಆದರೆ ನನಗೆ ಸ್ವಲ್ಪ ಟೈಮ್ ಸಾಕಾಗ್ತಿಲ್ಲ. ನೆಕ್ಸ್ಟ್ ಎಲ್ಲ ನಿಮ್ಮ ಹತ್ರ ಇನ್ನೇನು ಮುಚ್ಚಿರೋದೇನಿಲ್ಲ, ಎಲ್ಲ ಹೇಳ್ಕೊಳ್ತೀನಿ. ಅದರಲ್ಲಿ ಏನು ಅದರಲ್ಲಿ ಏನೂ ಇಲ್ಲ. ನಮಗೆ ನೀವು ಇವಾಗ ಫ್ಯಾಮಿಲಿ ಥರ. ನನಗೆ ಹೇಳಿದ್ನಲ್ವಾ, ನಮ್ಮ ಕಷ್ಟ, ನಮ್ಮ ನೋವು, ನಮ್ಮ ನಲಿವು ಎಲ್ಲ ಇವಾಗ ನಿಮ್ಮ ಹತ್ರನೇ ಶೇರ್ ಮಾಡ್ಕೋಬೇಕು. ನಿಮ್ಮ ಹತ್ರ ಬಿಟ್ಟರೆ ಇನ್ನು ಯಾರ ಹತ್ರನೂ ಶೇರ್ ಮಾಡ್ಕೊಳಕ್ಕೂ ಆಗಲ್ಲ. ನೀವೊಂಥರ ನಮಗೆ ಫ್ಯಾಮಿಲಿ ಇದ್ದಂಗೆ. ನನಗೆ ನನ್ನ ಲೈಫಲ್ಲಿ ಯಾರ್ಯಾರು ಇಲ್ವೋ ಇವಾಗ ಅವರೆಲ್ಲ ನೀವೇ ಅಂತ ಆಗ್ತಾಯಿದ್ದೀರಾ. ನನಗಷ್ಟೇ ಸಾಕು. ಅಕ್ಕ ಆಗಲಿ, ತಂಗಿ ಆಗಲಿ, ತಮ್ಮ ಆಗಲಿ, ಅಣ್ಣ ಆಗಲಿ, ಚಿಕ್ಕಪ್ಪ ಚಿಕ್ಕಮ್ಮ, ಅಪ್ಪ ಅಮ್ಮ ಎಲ್ಲ ನೀವೇನೆ ನನಗೆ. ಹಾಗಾಗಿ ಎಲ್ಲ ಶೇರ್ ಮಾಡ್ಕೊತೀನಿ. ಅದರಲ್ಲೇನು ನಾಚಿಕೆ ಪಡೋದು ಏನೂ ಇಲ್ಲ. ಪ್ರಪಂಚದಲ್ಲಿ ಹುಟ್ಟಿದ್ದೀವಿ ಅಂತಂದರೆ ಇರೋದೇ ಹೀಗೆ. ಅದರಲ್ಲಿ ಡೈರೆಕ್ಟಾಗಿ ತೋರಿಸೋದೇನು ಇದಿಲ್ಲ. ಎಷ್ಟು ದಿನ ಅಂತ ನಾವು ಮುಚ್ಚಿಟ್ಕೊ ನಾವು ಈ ಈ ಥರ ಇದ್ದೀವಿ, ಆ ಥರ ಇದ್ದೀವಿ ಅಂತ ನಮ್ಗೆ ನಾವೇ ನಾಚಿಕೆ ಪಟ್ಕೊಂಡು ನಮಗೆ ನಮ್ಮ ನಾವೇ ಇದು ಮಾಡಿಕೊಂಡು ಬದುಕೋಕ್ಕಾಗಲ್ಲ. ಏನಾದರೂ ಒಂದು ಮಾಡಬೇಕು. ಧೈರ್ಯ ಧೈರ್ಯ ಇದ್ದರೆ ಏನು ಬೇಕಾದರೂ ಸಾಧಿಸ್ಬೋದು ಅನ್ನೋ ಒಂದು ಇದರಿಂದ ನಾನು ಈ ಈ ಒಂದು ಚಾನಲ್ ಓಪನ್ ಮಾಡಿದ್ದೀನಿ. ಹಾಗಾಗಿ ಹೇಳ್ತಾ ಇದ್ದೀನಿ. ಎಷ್ಟೋ ಸರಿನೂ ನಾನು ಓದಬೇಕಾದ್ರೂ ಆಗಲಿ, ಕಾಲೇಜಲ್ಲಿ, ಸ್ಕೂಲಲ್ಲಿ, ಮತ್ತು ನಾನು ಇರೋ ಜೀವನ ಅದರಲ್ಲಿ ಕೂಡ ಏನೋ ಅವ್ರೇನು ಅನ್ಕೊತಾರೆ, ಇವ್ರೇನು ಅನ್ಕೊತಾರೆ, ನನ್ನ ನೋಡಿದ್ರೆ ಯಾವ ಥರ ಇದು ಮಾಡ್ಕೊತಿದ್ದಾರೆ ಅಂತ ಎಷ್ಟೋ ಸರಿ ನಾನು ಭಾಳ ಹಿಂಜರ್ದು ಬಿಟ್ಟಿದ್ದೀನಿ ಜೀವನದಲ್ಲಿ. ಹಿಂಜರ್ದು ಜರ್ದು ಜರ್ದು ನಾನು ಇವಾಗ ಹೆಂಗಿದ್ದೀನಿ ಅಂದರೆ ಒಂಥರ ಬಾವಿಯಲ್ಲಿ ಕಪ್ಪೆ ಥರ ಆಗಿಬಿಟ್ಟಿದೆ ಇಷ್ಟು ದಿನ. ಆದರೂ ನಾ ನನಗೆ ನಾನೇ ಧೈರ್ಯ ತಗೊಂಡು ಯಾಕೆ ಈ ಥರ ಇರಬೇಕಲ್ಲ, ನಾವೇನಾದರೂ ಇದು ಮಾಡಬೇಕಲ್ಲ, ಎನ್ ಎಂತೆಂಥವರೋ ಯಾವ ಥರನೋ ಇದ್ದಾರೆ, ನಾನು ಯಾಕೆ ಈ ಥರ ಇರ್ತೀನಿ ಅಂತ ನನಗೆ ನಾನೇ ಯೋಚನೆ ಮಾಡ್ಕೊಂಡು ನನಗೆ ನಾನೇ ಧೈರ್ಯ ತಗೊಂಡು ನೋಡೋಣ ಇದು ಒಂದು ಅಂತೇಳ್ಬಿಟ್ಟು ಧೈರ್ಯ ಮಾಡಿಬಿಟ್ಟು ಮುಂದೆ ಹೋಗೋಣ ಅಂತೇಳಿ ಬಂದಿದ್ದೀನಿ. ಬೆಳೆಸೋದು ಬಿಡೋದು ನಿಮ್ಮಿಷ್ಟ, ನಾನು ಮಾಡೋದು ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಇನ್ನೇನು ಟಿಫನ್ ಎಲ್ಲ ಆಯಿತು. ತಿಂಡಿ ಆಗಲಿ ಅಡುಗೆ ಆಗಲಿ ಎಲ್ಲ ಯಾವಾಗ ಮಾಡಿ ಮುಗಿಸ್ತೀನಿ ಆವಾಗಲೇ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಎಲ್ಲ ತಿಂಡಿ ಎಲ್ಲ ಆದಮೇಲೆ ಪಾತ್ರೆ ಎಲ್ಲ ಒಂದು ಹತ್ರ ಇಟ್ಬಿಡ್ತೀನಿ. ಹೊರಗಡೆನೇ ನಾವು ಪಾತ್ರೆ ತೊಳೆಯೋದು, ಹಾಗಾಗಿ ಎಲ್ಲ ಹೊರಗಡೆ ಇಟ್ಬಿಟ್ಟು ಆಮೇಲೆ ನೀಟಾಗೆಲ್ಲ ಕಸ ಗುಡಿಸಿ ಎಲ್ಲ ಒರೆಸ್ಬಿಡ್ತೀನಿ. ಸ್ಟವ್ ಗಿವ್ ಎಲ್ಲ ಒರೆಸ್ಬಿಟ್ಟು ನೆಲ ಒರೆಸೋದಿದ್ರೆ ಒರೆಸ್ತೀನಿ, ಇಲ್ಲಾಂದರೆ ನೆಲನ ಒರ್ಸೋಕೆ ಹೋಗಲ್ಲ, ಕಸ ಒಂದು ಗುಡಿಸ್ತೀನಿ ಅಷ್ಟೇ. ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ಮತ್ತೆ ನೆಕ್ಸ್ಟ್ ಬಂದು ಅಡುಗೆ ಮಾಡೋಕ್ಕೂ ಸ್ವಲ್ಪ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಕ್ಲೀನಾಗಿರಬೇಕು. ಈ ಥರ ಸ್ಟವ್ ಈ ಥರ ಇದ್ದರೆ ಒಂದು ಸ್ವಲ್ಪನೂ ಏನಾದರೂ ಅದ್ರದ್ದು ಅನ್ನದ್ದು ಮತ್ತು ಅನ್ನ ಅನ್ನ ಮಾಡಿರ್ಬೇಕಾದ್ರೆ ಗಂಜು ಬಿದ್ದಿರುತ್ತಲ್ಲ ಅದು, ಮತ್ತು ಏನಾದರೂ ಒಗ್ಗರಣೆ ಮಾಡ್ಬೇಕಾದ್ರೆ ಎಣ್ಣೆ ಕಲೆ ಎಲ್ಲ ಬಿದ್ದಿರುತ್ತಲ್ಲ ಹಂಗೆ ಕಾಣಿಸ್ತಿರುತ್ತೆ. ಎಷ್ಟೇ ಕ್ಲೀನ್ ಮಾಡಿದ್ರು ಒಂಥರ ಜಿಡ್ಡು ಜಿಡ್ಡು ಥರ ಕಾಣಿಸ್ತಾ ಇರುತ್ತೆ. ಹಾಗಾಗಿ ನಾನು ಎಲ್ಲ ಕ್ಲೀನ್ ಮಾಡ್ಕೊತ ಇರ್ತೀನಿ. ಏನಿಲ್ಲ, ಸ್ವಲ್ಪ ಪಾತ್ರೆಗೆ ನೀರು ಹಾಕ್ಕೊಂಬಿಟ್ಟು ಅದು ಸ್ವಲ್ಪ ವಿಮ್ ಜೆಲ್ ಹಾಕಿ ಒಂದು ಸ್ವಲ್ಪ ಹಾಕ್ತೀನಿ ಅಷ್ಟೇ, ಜಾಸ್ತಿ ಹಾಕಲ್ಲ. ಎಲ್ಲ ಒರೆಸ್ಬಿಟ್ಟು ಒಂದು ಫಸ್ಟು, ಆಮೇಲೆ ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ನೀರು ತಗೊಂಡು ನೀಟಾಗಿ ಒರೆಸ್ಬಿಟ್ರೆ ಕ್ಲೀನ್ ಆಗಿಬಿಡುತ್ತೆ. ಅದೇನಿದಿಲ್ಲ, ಡೈಲಿ ಒರೆಸ್ತಾ ಇರ್ತೀವಲ್ಲ, ಅಷ್ಟೊಂದೇನು ಗಲೀಜಿರಲ್ಲ.
ಆಮೇಲೆ ಮಿಕ್ಕಿದ ಕೆಲಸಗಳೆಲ್ಲ ನೋಡ್ಕೊತೀನಿ. ಫಸ್ಟ್ ಮನೆ ಕೆಲಸ ಎಲ್ಲ ಮುಗಿಸಿ ಆಮೇಲೆ ಬಾಗ್ಲಾಕ್ಬಿಟ್ಟು ನೆಕ್ಸ್ಟ್ ಅಂಗಡಿಗೆ ಅಂಗಡಿಗೆ ಬರ್ತೀನಿ. ಮಧ್ಯಾಹ್ನದವರೆಗೂ ಅಷ್ಟೊಂದು ಏನೂ ಕೆಲಸ ಇರಲ್ಲ. ಯಾವಾಗಾದ್ರೂ ಸ್ವಲ್ಪ ಬಟ್ಟೆ ಅದು ಇದು ಇದ್ದರೆ, ಬಟ್ಟೆ ತೊಳೆಯೋ ಅವೆಲ್ಲ ಇದ್ದರೆ ಸ್ವಲ್ಪ ಕೆಲಸ ಜಾಸ್ತಿ ಅನಿಸುತ್ತೆ. ಏನಿಲ್ಲ ಮತ್ತು ಐಟಮ್ ತರಕ್ಕೆ ಹೋಗಬೇಕು ಸಿಟಿಗೆ ಅಂತಂದರೆ ಅವಾಗೂ ಸ್ವಲ್ಪ ಕೆಲಸ ಇರುತ್ತೆ ಅಷ್ಟೇ. ಐಟಮ್ ಎಲ್ಲ ಒಂದು ಸತಿ ತಂದು ಹಾಕೊಂಬಿಟ್ರೆ ನೆಕ್ಸ್ಟು ಒಂದು ವಾರದವರೆಗೂ ಟೆನ್ಷನ್ನೇ ಇರಲ್ಲ. ಸ್ಟವ್ ಎಲ್ಲ ಒರೆಸ್ಬಿಟ್ಟು ಕಸ ಎಲ್ಲ ಗುಡಿಸಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಮತ್ತು ಈಗ ಪಾತ್ರೆ ತೊಳಿತಾ ಇದ್ದೀನಿ. ನಾವು ಹೊರಗಡೆನೇ ಪಾತ್ರೆ ತೊಳೆಯೋದು. ಸಿಂಕು ಏನಿಲ್ಲ, ಸಿಂಕ್ ಇದೆ ಬಟ್ ಕಲೆಕ್ಷನ್ ಏನು ಕೊಟ್ಟಿಲ್ಲ ಅದಕ್ಕೆ. ಸುಮ್ಮನೆ ಸಿಂಕ್ ಮಾಡಿಟ್ಟಿದ್ದಾರೆ. ಅದಂದರೆ ನೀರು ಹೋಗುತ್ತೆ, ನಲ್ಲಿ ಗಿಲ್ಲಿ ಏನೂ ಇಲ್ಲ. ಸುಮ್ಮನೆ ಅದು ಅಂದರೆ ಚೆನ್ನಾಗಿದೆ ಪಾತ್ರೆ. ಏನಾದರೂ ಊಟ ಮಾಡಿರೋ ತಟ್ಟೆ ಅವೆಲ್ಲ, ಇಲ್ಲ ಅಡುಗೆ ಮಾಡಿರೋ ಪಾತ್ರೆ ಎಲ್ಲ ಅದ್ರೊಳಗೆ ಹಾಕ್ಬೋದು. ಆಮೇಲೆ ನೆಕ್ಸ್ಟ್ ಎಲ್ಲ ತೊಗೊಬಂದು ಹೊರಗಡೆ ಇಟ್ಬಿಟ್ಟು ತೊಳಿ ತೊಳಿಬೋದು. ಅದೊಂಥರ ಚೆನ್ನಾಗಿದೆ. ಅಷ್ಟು ಸಾಕು, ಇರಲಿ. ಏನು ಕಲೆಕ್ಷನ್ನು ಇದ್ದರೂ ಪರವಾಗಿಲ್ಲ, ಇಲ್ಲಾಂದ್ರೂ ಪರವಾಗಿಲ್ಲ, ಹೆಂಗೆ ನಡೆದೋಗುತ್ತೆ ಹಳ್ಳಿ ಜೀವನ ಅಷ್ಟೇ. ಅದು ಯಾವುದು ಬೇಕು ಇದು ಬೇಕಂದರೆ ಎಲ್ಲ ಸಿಗೋದು ಕಷ್ಟ. ಇಷ್ಟಾದರೂ ಇದೆಯಲ್ವ ಅಂದ್ಕೊಂಡು ಇರೋದ್ರಲ್ಲೇ ನೆಮ್ಮದಿಯಾಗಿ ಜೀವನ ಮಾಡೋದು ತುಂಬ ಒಳ್ಳೆಯದು. ನಾನು ಅನುಭವ್ಸಿರೋ ಪ್ರಕಾರ ಬೆಟರು. ಬಟ್ಟು ಇರೋದ್ರಲ್ಲೇ ಏನಾದರೂ ಒಂದು ಜೀವನ ಸಾಗಿಸ್ಕೊಂಡು ಹೋಗ್ಬೇಕಷ್ಟೇ. ನಮ್ಗೆ ಬೇಕಂದರೆ ಇವಾಗ ಏನೂ ಬರೋದಿಲ್ಲ. ಈಗ ಪಾತ್ರೆ ಎಲ್ಲ ಹೊರಗೆ ಹಾಕಿದ್ದೆ ಅಂತ ಹೇಳಿದ್ನಲ್ವ, ಎಲ್ಲ ತೊಳಿತಾ ಇದ್ದೀನಿ. ತೊಳೆದ್ಬಿಟ್ಟು ಸ್ವಲ್ಪ ಅಂಗಡಿದು ಐಟಮ್ ಎಲ್ಲ ಬರೆಯೋದಿದೆ, ಅದೆಲ್ಲ ಬರೀಬೇಕು. ಮುಂಚೆ ಮುಂಚೆನೇ ಈಗ ನಮಗೇನು ಖಾಲಿಯಾಗಿದೆ ಅಂತಂದು ಒಂದು ಎಕ್ಸ್ ಒಂದು ನೋಟ್ಬುಕ್ಕಲ್ಲಿ ಬರೆದಿಟ್ಕೊಳ್ರೆ ಬರೆದಿಟ್ಕೊಂಡ್ರೆ ಮುಂಚೆನೇ ಅದು ತುಂಬ ಒಳ್ಳೆಯದು, ಮತ್ತು ಮರ್ತೋಗುತ್ತೆ. ನನಗಂತೂ ತುಂಬ ಮರ್ತೋಗುತ್ತೆ. ಹಾಗಾಗಿ ಇವಾಗ ಫಸ್ಟ್ ನಾವು ಕೇಳ್ತ ಬರ್ತಿರ್ತಾರಲ್ಲ, ಬಂದು ಕೇಳ್ತಿರ್ತಾರೆ ಐಟಮ್ಮು, ಅದು ನೋಡ್ತಿರ್ತೀನಿ, ಇದಿಲ್ವಲ್ಲ ಖಾಲಿಯಾಗಿದೆ ಅಂತೇಳಿ ಹಾಗೆ ಫಸ್ಟ್ಗೆ ನೋಟ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ಹೋಗಬೇಕಾದ್ರೆ ಮತ್ತೆ ಅದೆಲ್ಲ ಬುಕ್ ತೆಗೆದ್ಬಿಟ್ಟು ನೋಡ್ತಿರ್ತೀನಿ ಏನೇನು ಖಾಲಿಯಾಗಿದೆ ಏನು ಎತ್ತ ಅಂತ. ಆವಾಗ ಅದು ಲೀಸ್ಟಲ್ಲಿ ಇರುತ್ತಲ್ಲ, ಅದನ್ನು ಈಸಿಯಾಗಿ ಸಿಗುತ್ತೆ ನಮಗೆ. ಆವಾಗ ಅದನ್ನು ಸೇರಿಸ್ಬಿಟ್ಟು ತಗೊಬರ್ಬೋದು. ಇನ್ನು ಕಾಯಿನ್ಗಳೆಲ್ಲ ತುಂಬ ಕಾಯಿನ್ ಇದೆ, ಅಂದರೆ ಚೇಂಜ್ ಬರುತ್ತಲ್ಲ, ಎರಡು ರೂಪಾಯಿ ಮತ್ತು ಒಂದು ರೂಪಾಯಿದು ಮತ್ತು ಐದು ರೂಪಾಯಿದು, ಅದೆಲ್ಲ ಡಿವೈಡ್ ಮಾಡಬೇಕು. ಅದು ನೆಕ್ಸ್ಟ್ ನಾನು ಯಾವ ಥರ ಡಿವೈಡ್ ಮಾಡ್ತೀನಿ, ಯಾವ ಥರ ಕೌಂಟಿಂಗ್ ಮಾಡ್ತೀನಿ, ಎಷ್ಟು ಬರುತ್ತೆ ಅಂತ ನಿಮಗೆ ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆ. ಈಗ ಐಟಮ್ ಏನೇನು ಖಾಲಿಯಾಗಿದೆ ಅಂತೆಲ್ಲ ನೆನ್ಪು ಮಾಡ್ಕೊತ ಪಾತ್ರೆ ತೊಳಿತಾ ಇದ್ದೀನಿ ಇವಾಗ. ಮತ್ತು ಏನು ತರಿಸೋದು ಅಂತ ಹಾಲ್ ಬಾಕ್ಸ್ ಎಲ್ಲ ಖಾಲಿಯಾಗಿತ್ತು, ಮತ್ತು ಅದನ್ನು ನೆನ್ಪು ಮಾಡ್ಕೊತಾ ಇದ್ದೀನಿ. ಈಗ ಚಿಕ್ಕ ಪುಟ್ಟ ಅಂದರೆ ಬೇಗ ನೆನಪಿಗೆ ಬರೋಲ್ಲ. ಈ ಥರ ದೊಡ್ಡ ಐಟಮ್ ಖಾಲಿ ಆದರೆ ಬೇಗ ನೆನಪಿಗೆ ಬರುತ್ತೆ. ಅದು ಸ್ವಲ್ಪ ಚಿಕ್ಕ ಚಿಕ್ಕವೇನಾದರೂ ಇಲ್ಲ ಅಂತಂದ್ರೂ ಬೇಗ ನೆನಪಿಗೆ ಬರಲ್ಲ. ಹಾಗಾಗಿ ನೆನ್ಪು ಮಾಡ್ಕೊತ ಬ ಪಾತ್ರೆ ತೊಳಿತಾ ಇದ್ದೆ, ಬೇಗ ಬರೆದು ಬಿಡೋಣ ಅಂತೇಳ್ಬಿಟ್ಟು. ಈಗ ಬರೆದ್ರೆ ಅದು ಒಂದು ಕೆಲಸ ಮುಗ್ದಂಗೆನೆ ನನಗೆ. ನಾನು ಯಾವ ಥರ ಬ ಬರಿತಿರ್ತೀನಿ ಅಂತ ನೋಡ್ಬೋದು. ನಾನು ಇದೇ ಥರನೇ ಬರೆಯೋದು. ನೀವೆಲ್ಲರೂ ಬರೀತೀರಲ್ಲ, ಆ ಥರ ನನಗೆ ಬರೆಯೋಕ್ಕೆ ಬರಲ್ಲ. ಈ ಕಡೆ ಸೆಂಟ್ರಲ್ಲೇ ಇಟ್ಕೊಂಡು ಎರಡೇ ಎರಡು ಹೆಬ್ಬೆಟ್ಟು ಸೆಂಟ್ರಲ್ಲಿ ಇಟ್ಕೊಂಡು ಬರೆದ್ರೆ ನನಗೆ ಗ್ರಿಪ್ ಸಿಗುತ್ತೆ. ನೀವೆಲ್ಲರೂ ಮಾಮೂಲಿ ಬರೀತೀರಲ್ವ, ಆ ಥರ ಬರೆಯೋಕ್ಕೆ ನನಗೆ ಬರಲ್ಲ.
ಚಿಕ್ಕ ಹುಡುಗಿದ್ದಾಗಿಂದ ಅಭ್ಯಾಸ ಆಗಿದೆ, ಹಾಗಾಗಿ ಬರಲ್ಲ ನನಗೆ. ಇಲ್ಲಿ ಇಲ್ಲಿ ಎಲ್ಲಿ ಏನೇ ಪ್ರತಿಯೊಂದು ವಸ್ತು ಇಟ್ಕೊಳ್ಳಿ, ನಾನು ಇದೇ ಥರನೇ ಇಟ್ಕೊಳ್ಳೋದು. ಇಲ್ಲೇ ನಂಗೆ ಗ್ರಿಪ್ ಸಿಗೋದು. ಹಾಗಾಗಿ ಇದು ಈ ಥರನೇ ನಾನು ಇಟ್ಕೊಂಡು ಬರೀತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಸೆಕ್ಷನಲ್ಲಿ ನಿಮ್ಗೆ ಏನು ಅನಿಸುತ್ತೋ ಅದನ್ನು ಹೇಳ್ಬೋದು. ನಾನು ನೀವೇನು ಕ್ವಶನ್ ಇದ್ದರೂ ಕೇಳಿ, ನಾನು ಆನ್ಸರ್ ಮಾಡ್ತೀನಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್.